Hi friends, ಹೇಗಿದ್ದೀರಾ ಫ್ರೆಂಡ್ಸ್? ಸಾಮಾನ್ಯವಾಗಿ ಬ್ಯಾಕ್ಟೀರಿಯಾ ಮತ್ತು ವೈರಸ್ನಂಥ ಕ್ರಿಮಿಜೀವಿಗಳು ಮನುಷ್ಯ ಹಾಗೂ ಇತರ ಪ್ರಾಣಿಗಳ ದೇಹದ ಒಳಗೆ ಸೇರಿ ಜೀವಿಸ್ತವೆ. ಆದರೆ ನೀವು ಯಾವತ್ತಾದರೂ ಮನುಷ್ಯನ ದೇಹದ ಒಳಗೆ ಮೀನು ಮತ್ತು ಜೇಡರ ಬಲೆಯಂಥ ದೊಡ್ಡ ದೊಡ್ಡ ಜೀವಿಗಳು ಜೀವಿಸೋದ್ರ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲು ತುಂಬ ಜನರ ದೇಹದಲ್ಲಿ ಆಶ್ಚರ್ಯ ಅನ್ನೋ ಥರ ಪ್ರಾಣಿಗಳು ಕಂಡು ಬಂದಿದ್ದಾವೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ MRIಲಿ ಮನುಷ್ಯನ ದೇಹದಲ್ಲಿ ಕಂಡು ಬಂದ 10 ಪ್ರಾಣಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಹಿಟ್ ಮಾಡಬೇಕಾಗಿ ವಿನಂತಿ. ನಂಬರ್ 1, ಸ್ನೇಲ್ ಇನ್ ನೀ. ಹೌದು ಫ್ರೆಂಡ್ಸ್, 2003ರಲ್ಲಿ ಪೌಲ್ ಫ್ರಾಂಕ್ಲಿನ್ ಅನ್ನು 10 ವರ್ಷದ ಬಾಲಕ ಕ್ಯಾಲಿಫೋರ್ನಿಯಾದ ಆಲಿಸೋ ಬೀಚಲ್ಲಿ ತನ್ನ ಫ್ಯಾಮಿಲಿ ಜೊತೆ ಆಟವಾಡ್ತಿದ್ದಾಗ ಆ ಹುಡುಗ ಸಡನ್ ಆಗಿ ಕೆಳಗೆ ಬಿದ್ದು ಹೋಗ್ತಾನೆ. ಇದರಿಂದ ಆತನ ಕಾಲಿನಲ್ಲಿ ಒಂದು ಚಿಕ್ಕ ಕಲ್ಲು ಸೇರಿಕೊಳ್ಳುತ್ತೆ. ಅನಂತರ ಆತನ ತಂದೆ ಆ ಕಲ್ಲು ತೆಗೆದು ಕಾಲಿಗೆ ಬ್ಯಾಂಡೇಜ್ ಹಾಕಿ ಫಸ್ಟ್ ಏಡ್ ಮಾಡ್ತಾನೆ. ಇದಾದ ಒಂದು ವಾರದ ನಂತರ ಆ ಬ್ಯಾಂಡೇಜ್ ಅನ್ನು ಉಚ್ಚಿ ನೋಡಿದ್ರೆ ವಿಚಿತ್ರ ಅನ್ನೋ ಥರ ಗಾಯ ಕೂಡ ಸ್ವಲ್ಪ ಕೂಡ ವಾಸಿಯಾಗಿರೋದಿಲ್ಲ. ಇದನ್ನು ನೋಡಿ ಶಾಕ್ ಆದ ಬಾಲಕನ ಪೇರೆಂಟ್ಸ್ ಡಾಕ್ಟರ್ಸ್ ಹತ್ರ ಕರೆದೊಯ್ತಾರೆ. ಆಗ ಡಾಕ್ಟರ್ಸ್ ಇನ್ಫೆಕ್ಷನ್ ತುಂಬಾ ಜಾಸ್ತಿ ಆಗಿದೆ, ಸೊ ವಾಸಿಯಾಗುತ್ತೆ, ಚಿಂತೆ ಬೇಡ ಅಂತ ಟ್ಯಾಬ್ಲೆಟ್ಸ್ ಬರೆದು ಕೊಡ್ತಾರೆ. ಆದರೆ 2 ವಾರಗಳಾದರೂ ಸಹ ಬಾಲಕನ ಗಾಯ ಮಾತ್ರ ವಾಸಿಯಾಗೋದಿಲ್ಲ. ಇದರಿಂದ ಬಾಲಕನ ತಾಯಿ ಆ ಗಾಯದ ಒಳಗೆ ಏನಾದರೂ ಹೋಗಿರ್ಬೋದೇನೋ ಅಂತ ಆ ಗಾಯವನ್ನು ಹಿಸುಕಿ ನೋಡ್ತಾಳೆ. ಆಗ ಆಶ್ಚರ್ಯ ಅನ್ನೋ ಥರ ಆ ಗಾಯದ ಒಳಗಿಂದ ಒಂದು ಜೀವಂತ ಸ್ನೇಲ್ ಮರಿ ಹೊರಗೆ ಬರುತ್ತೆ. ಅಸಲು ಸ್ಟಾರ್ಟಿಂಗಲ್ಲಿ ಬಾಲಕನ ಕಾಲಿಗೆ ಗಾಯ ಆದಾಗ ಆ ಗಾಯದ ಒಳಗೆ ಕಲ್ಲಿನ ಜೊತೆ ಸ್ನೇಲ್ನ ಮೊಟ್ಟೆ ಸೇರಿರುತ್ತೆ. ಅನಂತರ ಅದು ಅಲ್ಲಿ ಬೆಳೆದಿರುತ್ತೆ. Fish in lungs. 2014ರಲ್ಲಿ ಅನಿಲ್ ಬಾರೇಲ್ ಅನ್ನೋ ಮಧ್ಯಪ್ರದೇಶಕ್ಕೆ ಸೇರಿದ 15 ವರ್ಷದ ಬಾಲಕ ತನ್ನ ಫ್ರೆಂಡ್ಸ್ ಜೊತೆ ಸೇರಿ ವಾಗ್ವಾದ ಆಡ್ತಾ ನಾನು ಬದುಕಿರೋ ಮೀನನ್ನು ನುಂಗ್ತೀನಿ ಅಂತ ಕಾಂಪಿಟೇಷನ್ ಮಾಡಿ ಒಂದು 3 ಸೆಂಟಿಮೀಟರ್ ಚಿಕ್ಕ ಮೀನನ್ನು ಡೈರೆಕ್ಟ್ ಆಗಿ ನುಂಗಿ ಬಿಡ್ತಾನೆ. ಆದ್ರೆ ಇದಾದ 5 ನಿಮಿಷದ ನಂತರ ಬಾಲಕನ ಎಡಭಾಗದ ಹತ್ರ ಸಿಕ್ಕಾಪಟ್ಟೆ ಉರಿತ ಸ್ಟಾರ್ಟ್ ಆಗಿ ಉಸಿರಾಡೋದಕ್ಕೆ ಕಷ್ಟ ಆಗುತ್ತೆ. ಅನಂತರ ಬಾಲಕನ ಪೇರೆಂಟ್ಸ್ ತಡ ಮಾಡದೆ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗ್ತಾರೆ. ಡಾಕ್ಟರ್ಸ್ ಬಾಲಕನ ಬಾಡಿಯನ್ನು ಸ್ಕ್ಯಾನ್ ಮಾಡಿ ನೋಡಿದಾಗ ಆತನ ಎಡಭಾಗದ ಶ್ವಾಸಕೋಶದಲ್ಲಿ ಮೀನು ಸಿಕ್ಕಿಕೊಂಡಿರೋದು ಗೊತ್ತಾಗುತ್ತೆ. ಅಸಲು ಹುಡುಗ ಮೀನನ್ನು ನುಂಗಿದಾಗ ಆ ಮೀನು ಅನ್ನನಾಳದ ಒಳಗೆ ಹೋಗೋ ಬದಲು ಶ್ವಾಸನಾಳದ ಒಳಗೆ ಹೋಗಿ ಶ್ವಾಸಕೋಶದಲ್ಲಿ ಕುಳಿತುಕೊಂಡಿರುತ್ತೆ. ನಂತರ ಡಾಕ್ಟರ್ ಸತತ 7 ಗಂಟೆಗಳ ಕಾಲ ಕಷ್ಟಪಟ್ಟು ಸರ್ಜರಿ ಮಾಡಿ ಆ ಮೀನನ್ನು ಹೊರಗೆ ತೆಗಿತಾರೆ ಮತ್ತು ಅದೃಷ್ಟವಶಾತ್ ಆ ಬಾಲಕ ಕೂಡ ಬದುಕಿಕೊಳ್ತಾನೆ. ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. Please friends. Cockroach in skull. 2018ರಲ್ಲಿ ತಮಿಳುನಾಡಿಗೆ ಸೇರಿದ ಸೆಲ್ವಿಯನ್ನು 42 ವರ್ಷದ ಮಹಿಳೆ ಒಂದು ದಿನ ಬೆಳಗ್ಗೆ ನಿದ್ದೆಯಿಂದ ಎದ್ದಾಗ ಆಕೆಗೆ ಕಣ್ಣು ಮತ್ತು ಮೂಗಿನ ಹತ್ರ ಸಿಕ್ಕಾಪಟ್ಟೆ ಉರಿತದ ಅನುಭವ ಆಗ್ತಿರುತ್ತೆ. ಹೀಗೆ ಒಂದು ಗಂಟೆ ನಂತರ ಆಕೆಗೆ ಜೀವ ಹೋಗುವಷ್ಟು ತಲೆನೋವು ಕಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆದ್ರಿಂದ ಆಕೆ ಹಳೆ ಹತ್ತಿರದ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಆಕೆಯನ್ನು ಕರೆದುಕೊಂಡು ಹೋಗ್ತಾನೆ. ಅಲ್ಲಿರೋ ಡಾಕ್ಟರ್ಸ್ ಬರೀ ಮಾತ್ರೆ ಕೊಟ್ಟು ಕಳುಹಿಸ್ತಾರೆ. ಆದ್ರೆ ನೋವು ಮಾತ್ರ ಕಮ್ಮಿ ಆಗದೇ ಇರೋದ್ರಿಂದ ಸಗಿ ಹಾಸ್ಪಿಟಲ್ಗೆ ಹೋಗಿ ಸ್ಕ್ಯಾನಿಂಗ್ ಮಾಡಿದಾಗ ಆಕೆಯ ಎಡಮೆದುಳಿನ ಸ್ಕಲ್ ಹತ್ರ ಒಂದು ವಿಚಿತ್ರ ಕ್ರಿಯೇಚರ್ನ ಕಾಲುಗಳು ಮೂವ್ ಆಗ್ತಿರೋದು ಸ್ಕ್ಯಾನಿಂಗ್ ಅಲ್ಲಿ ಕಂಡು ಬರುತ್ತೆ. ಅದು ಯಾವ ರೀತಿ ಜೀವಿ ಅನ್ನೋದು ಕೂಡ ಡಾಕ್ಟರ್ಸ್ಗಳಿಗೆ ಅರ್ಥವಾಗ್ತಿರೋದಿಲ್ಲ. ಅನಂತರ ಡಾಕ್ಟರ್ ಸರ್ಜರಿ ಮಾಡಿ ಆ ಜೀವಿಯನ್ನು ಹೊರಗೆ ತೆಗೆದು ನೋಡಿದಾಗ ಅದೊಂದು ಜಿರಳೆ ಅನ್ನೋದು ಗೊತ್ತಾಗುತ್ತೆ. ಅಸಲು ಸೆಲ್ವಿ ಅನ್ನೋ ಮಹಿಳೆ ರಾತ್ರಿ ನಿದ್ದೆಯಲ್ಲಿದ್ದಾಗ ಆಕೆಗೇನೆ ಗೊತ್ತಾಗದೆ ಒಂದು ಚಿಕ್ಕ ಜಿರಳೆ ಮರಿ ಆಕೆಯ ಮೂಗಿನಲ್ಲಿ ಸೇರಿಕೊಂಡಿರುತ್ತೆ. Pea plant in lungs. Friends, ನಾವು ಚಿಕ್ಕವರಿದ್ದಾಗ ಯಾವುದಾದ್ರೂ ಹಣ್ಣು ಅಥವಾ ತರಕಾರಿ ಬೀಜ ತಿಂದ್ರೆ ಆ ಬೀಜ ಹೊಟ್ಟೆಯಲ್ಲಿ ಮರವಾಗಿ ಬೆಳೆಯುತ್ತೇನೋ ಅನ್ನೋ ಸಂದೇಹ ನಮಗೆ ಬಂದೇ ಇರುತ್ತೆ. ತುಂಬಾ ಜನ ಈ ರೀತಿ ಎಲ್ಲ ಆಗಲ್ಲ, ಇದೊಂದು ಮಿತ್ ಅಂತ ಹೇಳ್ತಾರೆ. ಆದ್ರೆ ಇದು ಮಿತ್ತಲ್ಲ, ಒಂದು ಟ್ರೂತ್ ಅಂದ್ರೆ ಇನ್ನು ನಂಬಲೇಬೇಕು. ಹೌದು ಫ್ರೆಂಡ್ಸ್, ವಿದೇಶದ ಒಬ್ಬ ವ್ಯಕ್ತಿಯ ದೇಹದಲ್ಲಿ ಸಸಿ ಬೆಳೆದ ಘಟನೆ ಬೆಳಕಿಗೆ ಬಂದಿದೆ. ಅಸಲು ಸ್ವಿಟ್ಜರ್ಲ್ಯಾಂಡ್ಗೆ ಸೇರಿದ ರಾನ್ ಸ್ವೀಡನ್ಗೆ ಮೊದಲಿನಿಂದಲೂ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆ ಇರುತ್ತೆ. ಆದ್ರೂ ಸಹ ಈ ವ್ಯಕ್ತಿ ಒಂದು ಬಾರಿ ಮೊಳಕೆಯೊಡೆದ ಬಟಾಣಿ ಕಾಳುಗಳನ್ನ ತಿಂತಾನೆ. ಒಂದು 2 ದಿನಗಳಾದ ನಂತರ ಆತನಿಗೆ ನಿಧಾನವಾಗಿ ಉಸಿರಾಟದ ಸಮಸ್ಯೆ ಕಾಣಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಆ ವ್ಯಕ್ತಿ ವೈದ್ಯರ ಬಳಿ ಹೋಗಿ ಸ್ಕ್ಯಾನಿಂಗ್ ಮಾಡಿಕೊಂಡಾಗ ಆಶ್ಚರ್ಯಕರ ರಿಪೋರ್ಟ್ ಹೊರಗೆ ಬರುತ್ತೆ. ಅದೇನೆಂದರೆ ರಾನ್ ಸ್ವೀಡನ್ ನುಂಗಿದ ಬಟಾಣಿ ಅನ್ನನಾಳದೊಳಗೆ ಹೋಗೋ ಬದಲು ಶ್ವಾಸನಾಳದ ಮೂಲಕ ಶ್ವಾಸನಾಳದ ಪೊರೆ ಮೇಲೆ ಕೂತುಕೊಂಡಿರುತ್ತೆ. ಅಲ್ಲಿ ಅದು ನಿಧಾನವಾಗಿ ಬೆಳೀತಾ ಇರುತ್ತೆ. ಅನಂತರ ಡಾಕ್ಟರ್ ಸರ್ಜರಿ ಮಾಡಿ ಆ ಬಟಾಣಿಗಳನ್ನು ಹೊರಗೆ ತೆಗಿತಾರೆ. ನಂಬೋದಕ್ಕೆ ಅಸಾಧ್ಯವೆನಿಸಿದ್ರು ಸಹ ಇದು ನಿಜವಾಗಿ ನಡೆದ ಸತ್ಯ ಘಟನೆಯಾಗಿದೆ. Spider in stomach. 2022ರಲ್ಲಿ ಆಸ್ಟ್ರೇಲಿಯಾ ದೇಶಕ್ಕೆ ಸೇರಿದ ಡೈಲನ್ ಥಾಮಸ್ ಅನ್ನೋ ವ್ಯಕ್ತಿ ಕ್ಯಾನ್ಬೆರಾ ಸಿಟಿಗೆ ಟೂರ್ಗಂತ ಬಂದು ಒಂದು 5 ಸ್ಟಾರ್ ಹೋಟೆಲ್ ಅಲ್ಲಿ ಸ್ಟೇ ಆಗ್ತಿರ್ತಾನೆ. ಹೀಗೆ ಒಂದು ದಿನ ಬೆಳಗ್ಗೆ ಥಾಮಸ್ ನಿದ್ದೆಯಿಂದ ಎದ್ದಾಗ ಆತನ ಹೊಟ್ಟೆ ಮೇಲೆ ಭಯಂಕರ ತುರಿಕೆ ಆಗ್ತಿರುತ್ತೆ. ಆದ್ರಿಂದ ಥಾಮಸ್ ವೈದ್ಯರ ಬಳಿ ಹೋಗಿ ಚೆಕಪ್ ಮಾಡಿಕೊಂಡಾಗ ವೈದ್ಯರು ಹೋಟೆಲ್ ರೂಮ್ನಲ್ಲಿರೋ ಸೊಳ್ಳೆ ಕಡಿತದಿಂದ ಈ ರೀತಿ ಆಗಿರುತ್ತೆ. ಸೊ ಚಿಂತೆ ಬೇಡ ಅಂತ ಹೇಳಿ ಕೆಲವು ಟ್ಯಾಬ್ಲೆಟ್ಸ್ ಕೊಟ್ಟು ಥಾಮಸ್ ಅನ್ನ ವಾಪಸ್ ಕಳುಹಿಸ್ತಾರೆ. ಆದ್ರೆ ಮತ್ತೆ ಮರುದಿನ ಬೆಳಗ್ಗೆ ಎದ್ದು ಥಾಮಸ್ ತನ್ನ ಹೊಟ್ಟೆಯನ್ನು ನೋಡಿಕೊಂಡಾಗ ಶಾಕಿಂಗ್ಲಿ ಆ ಗಾಯ ಹೊಟ್ಟೆಯಿಂದ ಎದೆಯವರೆಗೂ ಉದ್ದ ಲೈನ್ ಅಂತೆ ಸ್ಪ್ರೆಡ್ ಆಗಿರುತ್ತೆ. ಇದನ್ನು ನೋಡಿ ಶಾಕ್ಗೆ ಒಳಗಾದ ಥಾಮಸ್ ಮತ್ತೆ ಡಾಕ್ಟರ್ಸ್ ಬಳಿ ಓಡಿ ಹೋಗ್ತಾನೆ. ಆಗ ಡಾಕ್ಟರ್ಸ್ ಕೂಡ ಶಾಕ್ ಆಗಿ ಸರ್ಜರಿ ಮಾಡಿ ನೋಡಿದಾಗ ಆತನ ಹೊಟ್ಟೆಯಲ್ಲಿ ಒಂದು ಸ್ಪೈಡರ್ ಇರುತ್ತೆ. ಅನಂತರ ಅದನ್ನು ಹೊರಗೆ ತೆಗೆಯಲಾಗುತ್ತೆ. ಅಸಲು ಥಾಮಸ್ ಈ ಮೊದಲೇ ಮಾಡಿಕೊಂಡಿದ್ದ ಅಪೆಂಡಿಕ್ಸ್ ಸರ್ಜರಿಯ ಗಾಯದ ಚಿಕ್ಕ ಮಾರ್ಗದಿಂದ ಈ ಸ್ಪೈಡರ್ ಆತನ ಹೊಟ್ಟೆಯೊಳಗೆ ಎಂಟರ್ ಆಗಿರುತ್ತೆ. ವಾರ್ಮ್ಸ್ ಇನ್ ಇಯರ್. 2016ರಲ್ಲಿ ರಾಧಿಕಾ ಮಂಡೋಯಿ ಅನ್ನೋ 4 ವರ್ಷದ ಮಗುವಿನ ಕಿವಿಯಲ್ಲಿ ಒಂದು ನೊಣ ಮತ್ತು ಅದರ 80 ಮೊಟ್ಟೆಗಳು ಸಿಕ್ಕಿವೆ. ಹೌದು ಫ್ರೆಂಡ್ಸ್, ಅಸಲು ಮಧ್ಯಪ್ರದೇಶಕ್ಕೆ ಸೇರಿದ ರಾಧಿಕಾ ಅನ್ನೋ ಚಿಕ್ಕ ಹುಡುಗಿ ರಾತ್ರಿ ಮಲಗಿರುವಾಗ ಮಧ್ಯರಾತ್ರಿ ಸಡನ್ ಆಗಿ ಎದ್ದು ಅಳೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆಗ ಆ ಮಗುವಿನ ಪೇರೆಂಟ್ಸ್ ಬಾಲಕಿಗೆ ಹಸಿವಾಗಿರ್ಬೋದು ಅಥವಾ ಬಾಯಾರಿಕೆ ಆಗಿರ್ಬೋದು ಅಂತ ಊಟ ಮಾಡಿಸೋದಕ್ಕೆ ಮುಂದಾಗ್ತಾರೆ. ಆದರೆ ಮಗು ಮಾತ್ರ ಊಟ ನೀರನ್ನು ತಿರಸ್ಕರಿಸಿ ಕಿವಿ ಹಿಡಿದುಕೊಂಡು ಜೋರಾಗಿ ಅಳ್ತಾ ಇರುತ್ತೆ. ಆದ್ರಿಂದ ಕಿವಿ ನೋವು ಆಗ್ತಿರ್ಬೋದು ಅಂತ ಪೇರೆಂಟ್ಸ್ ಆ ಬಾಲಕಿಯನ್ನ ಆಸ್ಪತ್ರೆಗೆ ಕರೆದೊಯ್ತಾರೆ. ಆಗ ಡಾಕ್ಟರ್ಸ್ ಎಕ್ಸ್ರೇ ಮಾಡಿ ಆಕೆ ಕಿವಿಯನ್ನ ಪರಿಪೂರ್ಣವಾಗಿ ಚೆಕ್ ಮಾಡಿದಾಗ ಒಂದೇ ಕ್ಷಣ ದಂಗಾಗಿ ಹೋಗ್ತಾರೆ. ಯಾಕಂದ್ರೆ ಆ ಬಾಲಕಿಯ ಕಿವಿಯಲ್ಲಿ ಕ್ರೈಸ್ಮೋಯಾ ಅನ್ನೋ ಜಾತಿಗೆ ಸೇರಿದ ಸೊಳ್ಳೆಗಳು ಮತ್ತು ಅದರ 80 ಮೊಟ್ಟೆಗಳು ಕಾಣ್ತವೆ. ಆದ್ರಿಂದ 4 ಜನ ಡಾಕ್ಟರ್ಸ್ 5 ಗಂಟೆಗಳ ಕಾಲ ಸತತವಾಗಿ ಸರ್ಜರಿ ಮಾಡಿ 2 ಬಾರಿ ಮೊಟ್ಟೆ ಮತ್ತು ಸೊಳ್ಳೆಗಳನ್ನು ಹೊರಗೆ ತೆಗಿತಾರೆ. ಅನಂತರ ಡಾಕ್ಟರ್ಸ್ ಮಗುವಿಗೆ ಈ ಸ್ಥಿತಿಗೆ ಬರೋದಕ್ಕೆ ಕಾರಣ ಪೇರೆಂಟ್ಸ್ಗಳೇ ಕಾರಣ ಎಂದು ತಿಳಿಸಿದ್ದಾರೆ. ಯಾಕಂದ್ರೆ ಸೊಳ್ಳೆಗಳು ದುರ್ಗಂಧ ಪ್ರದೇಶ ಅಥವಾ ಜಾಗವನ್ನು ಆರಿಸಿಕೊಂಡು ಅಲ್ಲೇ ಜೀವಿಸೋದಕ್ಕೆ ಇಷ್ಟಪಡ್ತವೆ. ಆದ್ರಿಂದ ಬಾಲಕಿ ಕಿವಿಯನ್ನ ಪೇರೆಂಟ್ಸ್ ಕ್ಲೀನ್ ಮಾಡದೇ ಇರೋದ್ರಿಂದ ಸೊಳ್ಳೆ ಆ ಜಾಗ ಆರಿಸಿಕೊಂಡಿದೆಯಂತೆ.
Larvae in eyes.
Friends, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ವ್ಯಕ್ತಿಯ ಕಣ್ಣನ್ನು ನೋಡ್ತಿದ್ರೆ ಇವರ ಕಣ್ಣಿಗೆ ಯಾವುದೋ ಜೇನು ಹುಳ ಕಚ್ಚಿದೆ, ಆದ್ರಿಂದ ಇವರ ಕಣ್ಣು ಈ ರೀತಿ ಊದಿಕೊಂಡಿದೆ ಅಂತ ಅನಿಸುತ್ತೆ ಅಲ್ವಾ? ಆದರೆ ಇವರ ಕಣ್ಣಲ್ಲಿ ಜೀವಂತವಾಗಿರುವ ಒಂದು ಜೀವಿ ಇದೆ ಅಂದರೆ ನೀವು ನಂಬಲೇಬೇಕು. ಹೌದು ಫ್ರೆಂಡ್ಸ್, ಅಸಲು ಬ್ರಿಟನ್ಗೆ ಸೇರಿದ ಪೆರ್ವಿ ಅನ್ನೋ ಹುಡುಗನಿಗೆ ಕಣ್ಣು ನೋವು ಆಗ್ತಿದ್ರಿಂದ ಡಾಕ್ಟರ್ಸ್ ಹತ್ರ ಹೋಗ್ತಾನೆ. ಆಗ ಡಾಕ್ಟರ್ಸ್ ಆ ಹುಡುಗನ ಕಣ್ಣನ್ನು ಸ್ಕ್ಯಾನ್ ಮಾಡಿ ನೋಡಿ ದಂಗಾಗಿ ಹೋಗ್ತಾರೆ. ಯಾಕಂದರೆ ಆ ಹುಡುಗನ ಕಣ್ಣಲ್ಲಿ ಬರೋಬ್ಬರಿ 3 ಸೆಂಟಿಮೀಟರ್ ಉದ್ದದ ಚಾಟ್ಪೈ ಲಾರ್ವಾ ಹಾಗೂ ಚಿಕ್ಕ ಚಿಕ್ಕ ಕ್ಯಾಟರ್ಪಿಲ್ಲರ್ನಂಥ ಕ್ರಿಮಿಗಳು ಇರ್ತವೆ. ಅನಂತರ ಡಾಕ್ಟರ್ಸ್ ಆ ಹುಡುಗನಿಗೆ ಸರ್ಜರಿ ಮಾಡಿ ಅವನ ಕಣ್ಣನ್ನು ಕ್ಲೀನ್ ಮಾಡ್ತಾರೆ. ಸೊ ಆದ್ರಿಂದ ರಾತ್ರಿ ಮಲಗುವಾಗ ಕಣ್ಣು ಮತ್ತು ಕಿವಿಯನ್ನು ಕ್ಲೀನಾಗಿ ಮುಚ್ಚಿಕೊಂಡು ಮಲಗೋದು ತುಂಬಾನೇ ಅಗತ್ಯ. ಯಾಕಂದರೆ ಈ ವಿಡಿಯೋದಲ್ಲಿ ಆದವರಿಗೆ ಆದಂತೆ ನಿಮಗೂ ಸಹ ಆಗ್ಬೋದು. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends. Have a nice day.